ಸೊ ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ ಸ್ನೇಹಿತರೆ ನೋಡ್ರಿ, ಇವತ್ತು RRB Group D ಒಳಗಡೆ ಸೊ ಈ ಎಕ್ಸಾಮ್ ಪ್ಯಾಟರ್ನ್ ಮತ್ತು complete syllabus. Okay, so complete ಸಿಲೆಬಸನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಸೊ ಈ ಒಂದು ಟಾಪಿಕ್ಸ್ನ ಏನು ಈ ಒಂದು ವಿಡಿಯೋದಾಗ ಹೇಳ್ತೀನಲ್ಲ, ಇವೆಲ್ಲ ಕೂಡ ಇಂಪಾರ್ಟೆಂಟ್ ಅದಾವ. ಆ್ಯಂಡ್ ನಿಮಗೆ ಲಾಸ್ಟ್ ಟೈಮ್ ಕೇಳಿರುವಂಥ ಟಾಪಿಕ್ಸ್ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ಇಂಥ ಟಾಪಿಕ್ಸ್ಗಳನ್ನು ಕಂಪಲ್ಸರಿಯಾಗಿ ಓದ್ಕೊಂಡು ಹೋಗಲೇಬೇಕು. ನೀವು ಓದಿಲ್ಲ ಅಂದರೆ ಸೊ ಇದು ನಿಮಗೆ ಲಾಸ್ ಆಗುತ್ತೆ, 100% ಹೇಳ್ತೀನಿ. ಓಕೆ, ಸೊ ಈ ಒಂದು PDF ಏನೈತಿ, ಸೊ ಕಂಪ್ಲೀಟ್ PDF ಐತೆ. ಓಕೆ, ಸೊ ಎಲ್ಲ ಕೂಡ ಕಂಪ್ಲೀಟಾಗಿ PDF ಐತೆ. ಓಕೆ, ಸೊ ಎಲ್ಲವನ್ನ ನಿಮಗೆಲ್ಲ ಹೇಳ್ತೀನಿ. ಪ್ರತಿಯೊಂದು GK ಒಳಗೆ ಎಷ್ಟು, ಮ್ಯಾಥ್ಸ್ ಒಳಗೆ ಯಾವೆಲ್ಲ ಬರ್ತವೆ ಇಂಪಾರ್ಟೆಂಟು, ಸೊ ಡೀಟೇಲ್ ಎಲ್ಲ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಇದು PDF ನಾನು ನಿಮಗೆ ಕೊಡ್ತೀನಿ. ಓಕೆ, ನೀವು ಬರ್ಕೊಳ್ತೀರಿ ಬರ್ಕೋಬೋದು ನೋಟ್ಸ್, ಇದು ಕಂಪ್ಲೀಟ್ ಸಿಲೆಬಸನ್ನು. ಸೊ ನಿಮಗೆ ಬರ್ಕೊಳ್ಳೋಕ್ಕಾಗಲ್ಲ ಸರ್ ಅಂತಂದರೆ, ಸೊ ಇದು PDF ನಾನು ನಮ್ಮ ಟೆಲಿಗ್ರಾಮ್, ಓಕೆ, ಟೆಲಿಗ್ರಾಮ ಹಾಕ್ತೀನಿ. ಓಕೆ, ಈ ಒಂದು ವಿಡಿಯೋ ಈಗ ಅಪ್ಲೋಡ್ ಮಾಡಿದ್ದೀನಿ. ಸೊ ವಿಡಿಯೋ ಒಂದು 2-3 ನಿಮಿಷ ಒಳಗಡೆ ಸೊ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಎರಡು ಗ್ರೂಪಲ್ಲಿ ಹಾಕ್ತೀನಿ. ಸೊ ಈ ಎರಡು ಗ್ರೂಪ್ ಲಿಂಕ್ ಎಲ್ಲಿ ಸಿಗುತ್ತೆ ಅಂದರೆ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿದ್ದೀನಿ. ಓಕೆ, ಈ ಯೂಟ್ಯೂಬ್ ವಿಡಿಯೋ ಡಿಸ್ಕ್ರಿಪ್ಷನ್ದಾಗ ನಾನು ಲಿಂಕ್ ಕೊಟ್ಟಿದ್ದೀನಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ಎರಡಕ್ಕೂ ಜಾಯ್ನ್ ಆಗಿರಿ. ಸೊ ನಿಮ್ಗೆ ಎರಡರಲ್ಲೂ PDF ಸಿಗ್ತದೆ. ನೀವು ಅದನ್ನು ತೊಗೊಂಡು ಪ್ರಿಂಟ್ ತೊಗೋಬೋದು ಅಥವಾ ತೊಗೊಂಡು ನೀವು ಅದರಿಂದ ಪ್ರಿಪ್ರೇಷನ್ ಮಾಡ್ಬೋದು. ಮೊಬೈಲಲ್ಲಿ ಇಟ್ಕೊಂಡ್ರು ಏನು ಅಡ್ಡಿ ಇಲ್ಲ. Okay, so first of all exam pattern ತಿಳ್ಕೊಳ್ಳೋಣ. ನೋಡಿರಿ, ನಿಮಗೆ ಮೇನ್ಲಿ ಬರುವಂಥದ್ದು 4 ಸಬ್ಜೆಕ್ಟ್ ಬರ್ತಾವೆ. ಎಷ್ಟು ಬರ್ತಾವೆ? 4 ಸಬ್ಜೆಕ್ಟ್ ಬರ್ತಾವೆ. ಸೊ ಆ ಒಂದು 4 ಸಬ್ಜೆಕ್ಟ್ ಯಾವ್ಯಾವ ಬರ್ತಾವೆ ರೀ ನಾನು ನಿಮ್ಗೆ ಹೇಳ್ತೀನಿ ನೋಡಿರಿ. ಒಂದೇ GK ಎಲ್ರಿಗೂ ಗೊತ್ತಿತ್ತು. So GK, next maths, okay, next reasoning, ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಸೈನ್ಸ್. ಓಕೆ, ನೋಡಿರಿ, ನೀವು ಬೇರೆ ಬೇರೆ ಎಕ್ಸಾಮ್ಸ್ ಬರೋದು ಇವು ಮೂರಂತೂ ಕಾಮನ್ ಇರ್ತಾವೆ, ಬಟ್ ಇದು ಎಕ್ಸ್ಟ್ರಾ ಬರುತ್ತೆ. ಇದೇನು ನೀವು ಇದೇನಾದರೂ ನೀವು ಸರಿಯಾಗಿ ಓದಿಲ್ಲ ಅಂದರೆ ಸೊ ನಿಮ್ಮದು ಸೆಲೆಕ್ಷನ್ ಆಗಲ್ಲ, ಬರೆದಿಟ್ಕೋರಿ. ಓಕೆ, ಇರೋ ಫ್ಯಾಕ್ಟ್ ನಿಮಗೆ ಹೇಳತ್ತೀನಿ. ಓಕೆ, ಸೊ ಹಾಗಾಗಿ ಮೇನ್ ಫೋಕಸ್ ಮಾಡಬೇಕಾಗಿರುವಂಥದ್ದು ಇದ್ರ ಮೇಲೂ ಕೂಡ. ಹಂಗಂತೇಳಿ ಮೂರು ಬಿಡಕ್ಕೆ ಹೋಗ್ಬೇಡ್ರಿ. ಸೊ ಇದ್ರ ಮೇಲೂ ಕೂಡ ನೀವು ಫೋಕಸ್ ಮಾಡಬೇಕು. ಸೊ ನಿಮ್ಗೆ ಹೇಳ್ತೀನಿ ಯಾವೆಲ್ಲ ನೀವು ಈ ಬಾರಿ ಫೋಕಸ್ ಮಾಡಬೇಕು. ಓಕೆ, ಸೊ ಯಾವೆಲ್ಲ ಇಂಪಾರ್ಟೆಂಟ್ ಇದಾವೆ, ಓಕೆ, ಯಾವೆಲ್ಲ ಇಂಪಾರ್ಟೆಂಟ್ ಇದಾವೆ, ಸೊ ಇದ್ರ ಮೇಲೂ ಫೋಕಸ್ ಮಾಡಿರಿ. ನಾನು ನಿಮ್ಗೆ ಹೇಳ್ತೀನಿ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಅಂತ ನಿಮ್ಗೆ ಗೊತ್ತೈತಿ. ಸೊ ಈ ಲಾಸ್ಟ್ ಟೈಮ್ ಎಲ್ಲ ಬರ್ದಿರ್ತೀರಿ. ಟೋಟಲ್ ನಿಮ್ಗೆ 100 ಮಾರ್ಕ್ಸಿಂದ ಎಕ್ಸಾಮ್ ಬರ್ತದೆ. ಸೊ ಹೆಚ್ಚು ಹೈಯೆಸ್ಟ್ ಇರೋದು ಯಾವುದೋ ರೀಸನಿಂಗ್ ಹೈಯೆಸ್ಟ್ ಕ್ವಶನ್ಸ್ ಇರ್ತಾವೆ ಆ್ಯಂಡ್ GK ಮತ್ತು ರೀಸನಿಂಗ್ ಕೇಳ್ತಾರೆ. ಸೊ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಡೀಟೇಲಾಗಿ ಅಂತ ನಿಮ್ಗೆ ಹೇಳ್ತೀನಿ, ಒಂದ್ಸಲ ಕರೆಕ್ಟಾಗಿ ಕೇಳಿಸ್ಕೊಂಬಿಡ್ರಿ, ನೋಡಿಬಿಡ್ರಿ ಒಂದ್ಸಲ. ಸೊ ಫಸ್ಟ್ ಆಫ್ ಆಲ್ ಬರ್ತದೆ ಮ್ಯಾಥ್ಸ್ ಒಳಗಡೆ. ಓಕೆ, ಸೊ ಕರೆಕ್ಟಾಗಿ ನೋಡಿರಿ, ಮ್ಯಾಥ್ಸ್ ಒಳಗಡೆ ಏನೆಲ್ಲ ಕೇಳ್ತಾರೆ ಸ್ನೇಹಿತರು. ನೋಡ್ರಿ, ನಿಮಗೆ ಗ್ರೂಪ್ ಡಿ ಕಂಪ್ಲೀಟ್ ನಾವು ಮ್ಯಾಥ್ಸ್ ಬಗ್ಗೆ ನೋಡ್ತಾ ಇದ್ರೆ ಇವೆಲ್ಲ ಕೂಡ ಸಿಲೆಬಸ್ಸಿಗಂತೂ ಐತೆ. ಓಕೆ, ಅವರೆಲ್ಲ ಕೊಟ್ಟಿದ್ದಾರೆ, ಸಿಲೆಬಸ್ ಒಳಗೆ ಐತಿ. ಬಟ್ ಇದು ಬಿಟ್ಟು ಎಕ್ಸ್ಟ್ರಾನೂ ಅದಾವೆ. ಓಕೆ, ಎಕ್ಸ್ಟ್ರಾ ಇದ್ದಿದ್ದು ನಾನು ನಿಮ್ಗೆ ಹೇಳಲ್ಲ, ಯಾಕಂದರೆ ಅದು ನಿಮಗೆ ಮ್ಯಾಟ್ರ್ ಆಗಲ್ಲ. ಈಗ ನೋಡ್ರಿ, ಎಕ್ಸ್ಟ್ರಾ ಅಂತಂದರೆ ಈಗ ನೋಡ್ರಿ, ನಿಮಗೆ ಎರಡು ಟೈಪ್ ಬರ್ತಾವೆ. ಎರಡು ಟೈಪ್ ಯಾವ ಥರ ಅಂದರೆ, ಒಂದು ಫಿಕ್ಸ್ ಕ್ವಶನ್ ಇರುವಂಥ ಚಾಪ್ಟರ್ಸು, ಎರಡನೇದು ಕೇಳಿದ್ರೆ ಕೇಳ್ಬೋದು, ಇಲ್ಲಾಂದ್ರೆ ಇಲ್ಲ. ಅರ್ಥ ಆಯ್ತಾ? ಸೊ ಒಂದೇನಪ್ಪ ಅಂತಂದರೆ ಫಿಕ್ಸ್ ಚಾಪ್ಟರ್ಸ್ ಬರುವಂಥದ್ದು, ಇನ್ನೊಂದು ಕೇಳಿದ್ರೆ ಕೇಳಿದ್ರು, ಇಲ್ಲಾಂದರೆ ಇಲ್ಲ ಅಂತ ಅರ್ಥ. ಸೊ ಇಂಥ ಎರಡು ಚಾಪ್ಟರ್ಸ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಬಟ್ ಇದೇನು ಸೆಕೆಂಡ್ ಐತಲ್ಲ, ಕೇಳಿದ್ರೆ ಕೇಳ್ತಾರೆ, ಬಿಟ್ಟರೆ ಬಿಟ್ಟರು. ಸೊ ಅಂಥ ಚಾಪ್ಟರ್ ಬಗ್ಗೆ ನಾನು ಇಲ್ಲಿ ಮಾತಾಡಲ್ಲ. ಸೊ ಯಾವೆಲ್ಲ ಫಿಕ್ಸ್ ಟಾಪಿಕ್ಸ್ ಅದಾವ ಇವು ಮೊದಲು ಕವರ್ ಮಾಡ್ಕೊರಿ. ಓಕೆ, ಸೊ ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನಾನೊಬ್ಬ GK teacher ಆಗಿರೋ, ಸೊ ಫಸ್ಟ್ ನಾನು ಅದೇ ಸಬ್ಜೆಕ್ಟ್ ಹೇಳ್ತೀನಿ. ಓಕೆ, ಸೊ ಮ್ಯಾಥ್ಸ್ ಆಮೇಲೆ ಬಿಡೋಣ ರೀ. ಮ್ಯಾಥ್ಸ್ ಎಲ್ಲ ಟಫ್ ಐತ್ರಿ, ನಿಮಗೂ ಟಫ್ ಐತಿ, ಎಲ್ಲರಿಗೂ ಗೊತ್ತೈತಿ. ಸೊ ರೀಸನಿಂಗ್ ಐತಿ, ರೀಸನಿಂಗ್ ನೋಡಿರಿ, ಮ್ಯಾಥ್ಸ್ ಇರಲಾರ್ದೆ ಯಾವುದೇ ರೀತಿ ಯಾವುದೇ ಎಕ್ಸಾಮ್ಸ್ ಇಲ್ಲ. ಸೊ ಹಾಗೆ GK ಇರಲಾರ್ದೆ, GK queen ಇದ್ದಂಗೆ, ನಮ್ಮ ಕ್ವೀನ್ ಇದ್ದಂಗೆ ಆಕಿ. ಓಕೆ, ಸೊ GK ಬಿಟ್ಟರೆ ಯಾವುದೇ ಎಕ್ಸಾಮು ಇಲ್ಲ. ಓಕೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಿಮಗೆ ಮೇನ್ಲಿ ಬರುವಂಥದ್ದು GK ಒಳಗಡೆ ಸಾಮಾನ್ಯ ಜ್ಞಾನ ಅಥವಾ ಪ್ರಸ್ತುತ ಘಟನೆಗಳು. ಸಪ್ರೇಟಾಗಿ ಪ್ರಸ್ತುತ ಘಟನೆಗಳು ಅಂತ ಅದಕ್ಕೆ ಏನು ಕೊಟ್ಟಿದ್ದೇನೆ ಅಂದರೆ, ಸೊ ನೀವು ಲಾಸ್ಟ್ ಟೈಮ್ ಏನಾದರೂ ಎಕ್ಸಾಮ್ ಬರೆದ್ರೆ ಕರೆಂಟ್ ಅಫೇರ್ಸ್ 20 ಕ್ವಶನ್ GK ಒಳಗಡೆ, ಸೊ 19 ಕ್ವಶನ್ಸ್, ಮಿನಿಮಮ್ 19 ಕರೆಂಟ್ ಅಫೇರ್ಸ್ ಇಂದನೇ ಬರತ್ತಾವ. ಮಿನಿಮಮ್ 19 ಪ್ರಶ್ನೆಗಳು ಕರೆಂಟ್ ಅಫೇರ್ಸ್ ಇಂದನೇ ಕೇಳ್ತಾ ಇದಾರೆ ಅಂದ್ರೆ ಇದರ ಅರ್ಥ ಏನು? ಸೊ ಅದಕ್ಕೆ ನಾನು ಸಪ್ರೇಟ್ ಇದನ್ನು ಕೊಟ್ಟಿದ್ದೀನಿ. ಓಕೆ, ಸೊ ಹಾಗಾಗಿ ನೀವು ಇದ್ರ ಮೇಲೆ ಕೂಡ ಫೋಕಸ್ ಮಾಡಬೇಕು. ಸೊ ಯಾವ್ಯಾವ ಚಾಪ್ಟರ್ಸ್ ಅದಾವ ರೀ ನೋಡ್ರಿ. ಈಗ GK ಒಂದು, ಈಗ ನೋಡ್ರಿ, GK ಅನ್ನೋದೊಂದು ಸಮುದ್ರ ಅನ್ಕೋರಿ. ಓಕೆ, ಸೊ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಇದೊಂದು GK. Okay, ಒಂದು ನಿಮಿಷ, ಇದೊಂದು GK. Okay, static GK, ಇದು ಸ್ಟ್ಯಾಟಿಕ್ GK, ಇದು ಸ್ಟ್ಯಾಟಿಕ್ GK, S ಅಂತ ಬರಿತೀನಿ. Next history, geography, polity, economy, ಇವೇನು ನಾಲ್ಕು ಅದಾವಲ್ಲ, ಭೂಗೋಳಶಾಸ್ತ್ರ, ಭಾರತೀಯ ಸಂವಿಧಾನ, ಆರ್ಥಿಕತೆ ಮತ್ತು ಭಾರತ ಇತಿಹಾಸ. ಸೊ ಇವು ನಾಲ್ಕು ಸೇರಿ ಇನ್ನೊಂದು ಕೋರ್ ಸಬ್ಜೆಕ್ಟ್ ಅಂತ ಇರೋಣ, CO ಅಂತ ಬರಿತೀನಿ, core subjects. And science, science ಒಂದು ಸಬ್ಜೆಕ್ಟ್, ಇಲ್ಲಿ SC ಅಂತ ಬರಿತೀನಿ, SCI. Next sports ಬರ್ತದೆ ಅಥವಾ ಸ್ಟ್ರಾಟಜಿ ಅಂತ ಹೇಳ್ತೀವಿ. ಸೊ ಸ್ಟ್ರಾಟಜಿ ಐತಿ, ಇಲ್ಲಿ ಕೊಟ್ಟಿದ್ದೀವಿ. ಸೊ ಇದೊಂದು ಎಕ್ಸ್ಟ್ರಾ ಆದರೆ, ಸೊ ಇದು ಎಕ್ಸ್ಟ್ರಾ ಖಾಲಿ ಬಿಡೋಣ. ಓಕೆ ಸ್ನೇಹಿತರೆ, ನೋಡ್ರಿ, ನಿಮ್ಮ ಸಿಲೆಬಸ್ ಒಳಗೆ ಹೆಂಗೆ ಕೊಟ್ಟು ನೋಡ್ರಿ, ನಾನು ಸಿಲೆಬಸ್ ಇದ್ದಿದ್ದು ಹೇಳತ್ತೀನಿ, ಎಕ್ಸ್ಟ್ರಾ ನಾ ಏನು ಹೇಳಲ್ಲ, ಹೇಳೋದು ಇಲ್ಲ. ಓಕೆ, ಏನು ನಿಮಗೆ ಐತೆ ಅದು, ಏನು ನಿಮಗೆ ಬೇಕೈತೆ ಅದು ಮಾತ್ರ ಹೇಳ್ತೀನಿ. ನೋಡ್ರಿ, ನಿಮಗೆ ಸಿಲೆಬಸ್ ಒಳಗೆ ಕೊಟ್ಟಿದ್ದಾರೆ GK, ಇದು ಮ್ಯಾಥ್ಸು, ರೀಸನಿಂಗು ಮತ್ತು ಸೈನ್ಸು, ಇಷ್ಟೇ ಟಾಪಿಕ್ಸ್ ಅಂತ ಕೊಟ್ಟಿದ್ದಾರೆ. ಬಟ್ GK ಒಳಗಡೆ ಸೊ ಲಾಸ್ಟ್ ಎಲ್ಲ ಕೊಟ್ಟಿದ್ದಾರೆ ಟಾಪಿಕ್, ಇವೆಲ್ಲ ಕೊಟ್ಟಿದ್ದಾರೆ. ಕೊಟ್ಟು ಏನು ಕೊಟ್ಟಿದ್ದಾರೆ ಮುಂದೆ ETC, okay, etcetera, ಅಂದರೆ ಇದಕ್ಕೆ ಲಿಮಿಟ್ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತೀನಿ ಏನೆಲ್ಲ ಓದಬೇಕು, ಮೇನ್ಲಿ ಏನೆಲ್ಲ ಓದಬೇಕು. ಸೊ ಅದೆಲ್ಲ ಡೀಟೇಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಹೋಗ್ರಿ. ಆ್ಯಂಡ್ ಇದು PDF ಕೂಡ ನಾನು ಹಾಕ್ತೀನಿ, don't worry. PDF ನಮ್ಮ ಟೆಲಿಗ್ರಾಮ್ದಾಗ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ದಾಗ ಜಾಯ್ನ್ ಆಗಿರಿ, ಸಿಗುತ್ತದೆ ಸಿಲೆಬಸ್ PDF. Okay, ಇಲ್ಲಿ ನೋಡ್ರಿ, ಸ್ಥಿರವಾಗಿ ನಿಮಗೆ ಕೇಳುವಂಥದ್ದು GK ಒಳಗಡೆ ಸ್ಟ್ಯಾಟಿಕ್ GK ಒಂದು ಸಬ್ಜೆಕ್ಟ್ ಆಗಿ ಬರ್ತದೆ. ಸೊ ಇದು ನೀವು ಗಮನ ಕೊಡಬೇಕು. ನೆಕ್ಸ್ಟ್ ಭಾರತ ಇತಿಹಾಸ, ಭಾರತ ಜಿಯೋಗ್ರಫಿ. ನೋಡ್ರಿ, ಇವು ನಾಲ್ಕು ಒಂದು ಸಬ್ಜೆಕ್ಟ್, ಇದು ಒಂದು ಸಬ್ಜೆಕ್ಟ್, ಇದೊಂದು ಸಬ್ಜೆಕ್ಟ್, ಇದೊಂದು ಸಬ್ಜೆಕ್ಟ್. ಸೊ ನಾಲ್ಕು ಸೇರಿ ಏನಾಗುತ್ತೆ? GK ಆಗುತ್ತೆ, ಕ್ವೀನ್, ನಮ್ಮ ಕ್ವೀನ್. ಓಕೆ, ಸೊ ಈಗ ಸರ್ GK ನಾವು ಹೆಂಗೆ ಓದ್ಬೇಕು ರೀ? ತುಂಬ ಜನ ನೋಡಿ, ಸಿಲೆಬಸ್ ಅಂದ್ರೆ ಗೊತ್ತಾಯ್ತು ನಿಮ್ಗೆ, ಇದಕ್ಕೆ ಜಾಸ್ತಿ ಏನು ಓದೋಕೆ ಹೋಗ್ಬೇಡ್ರಿ. ಸೊ ಇದ್ರೊಳಗೆ ನಿಮಗೆ ಡಿವೈಡ್ ಅದಾವ. ಇವಾಗ ನೀವು ಇದ್ರಾಗ ನಿಮ್ಮ ಮತ್ತೆ ಸಾವಿರಾರು ಚಾಪ್ಟರ್ಸ್ ಬರ್ತವೆ. ಸೊ ಎಲ್ಲ ಓದೋ ಅವಶ್ಯಕತೆ ಇಲ್ಲ. ಎಕ್ಸಾಮ್ ಸಿಲೆಬಸ್ ಏನೈತೆ ಅದನ್ನು ಮಾತ್ರ ಓದ್ರಿ. ಈ ಫಾರ್ ಎಕ್ಸಾಂಪಲ್ ನೀವು ಒಂದು ಏನೋ ಕಿರಾಣಿ ಶಾಪಿಗೆ ಹೋಗಿದ್ದೀರಿ ಅಥವಾ ಏನೋ ಸೂಪರ್ ಮಾರ್ಕೆಟ್ ಹೋಗಿದ್ದೀರ ಅಂದರೆ, ಸೊ ನಿಮ್ಗೆ ಏನು ಬೇಕು ಅದನ್ನು ಮಾತ್ರ ತೊಗೊಂಡು ಹೊರಗೆ ಬರ್ತಿರಲ್ಲ, ಎಲ್ಲ ಸೂಪರ್ ಮಾರ್ಕೆಟ್ ಖರೀದಿ ಮಾಡ್ತೀರಿ ಇಲ್ಲ. ಸೊ ನೀವು ಎಕ್ಸಾಮ್ ಕ್ರ್ಯಾಕ್ ಮಾಡ್ತೀರ ಅಂದರೆ, ಸೊ ಎಕ್ಸಾಮ್ಗೆ ಏನು ಬೇಕು ಅದನ್ನು ಮಾತ್ರ ಓದ್ರಲ್ಲ, ಎಲ್ಲ ಏನಕ್ಕೆ ಓದ್ತೀರಿ? ನಮಗೆ ನಾಲೆಜ್ ಬೇಕಾಗಿಲ್ಲ, ಸೆಲೆಕ್ಷನ್ ಬೇಕಾಗಿತ್ತು ಹುಡುಗರಿಗೆ, ಅರ್ಥ ಆಯ್ತಾ? ಸೊ ಇಷ್ಟು ಇವೆಲ್ಲ ಅದಾವ, ಈ PDF ಕೂಡ ಕೊಟ್ಟಿರ್ತೀನಿ. ಆ್ಯಂಡ್ ಸರ್ ನಾವು ಹೆಂಗೆ ಓದ್ಬೇಕು ರೀ GK? Okay, so ನಿಮ್ಗೆ GKದೊಂದು ನಾನು ಬ್ಯಾಚ್ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ ಲಾಸ್ಟಿಗೆ. ಸೊ ಇವಾಗ ಹೇಳೋದು ಬೇಡ. ಓಕೆ, ಸೊ ಬರ್ರಿ ಇವಾಗ ಮ್ಯಾಥ್ಸಿಗೆ ಬರೋಣ.
ಓಕೆ ಸ್ನೇಹಿತರು ನೋಡ್ರಿ, ನಂಬರ್ ಸಿಸ್ಟಮ್ ಇದಿರ್ಲಾರೆ ಯಾವುದೇ ಎಕ್ಸಾಮ್ ಇಲ್ಲ. ಸೊ ಒಂದ್ಸಲ ಕವರ್ ಮಾಡ್ಕೊಂಡ್ಬಿಡ್ರಿ syllabus, percentage, profit and loss, average, ratio and proportion, like ಅನುಪಾತ ಮತ್ತು ಸಮಾನುಪಾತ. Next simple interest and compound interest, ಕೆಲಸ ಮತ್ತು ಸಮಯ ಮತ್ತು ಕೆಲಸ, and time, speed and distance, ವೇಗ, ದೂರ ಮತ್ತು ಸಮಯ. ಓಕೆ, ಆ್ಯಂಡ್ ಮೆನ್ಸುರೇಷನ್. ಸೊ ಇದು ಇದ್ರಾಗ ಬರ್ತದೆ, ಇದು ಅಡ್ವಾನ್ಸ್ ಮ್ಯಾಥ್ಸ್ ಒಳಗೆ ಬರ್ತದೆ. ಓಕೆ, ಇದು ಅಡ್ವಾನ್ಸ್ ಮ್ಯಾಥ್ಸ್ 2D ಮತ್ತು 3D. ನೋಡಿರಿ, 2D ಮತ್ತು 3D ಇವೆರಡರೊಳಗೆ ನೀವು 3D ಓದೋ ಅವಶ್ಯಕತೆ ಇಲ್ಲ, ಜಾಸ್ತಿ ಓದ್ಬೇಡ್ರಿ ಗ್ರೂಪ್ ಡಿಗೆ. ನೀವೇನಾದರೂ NTPCನೂ ಪ್ರಿಪರೇಷನ್ ಮಾಡ್ತಾ ಇದ್ರೆ ಸೊ 2D plus 3D ಎರಡೂ ಕವರ್ ಮಾಡ್ಕೊರಿ. ಇಲ್ಲ ಸರ್ ನಾನು ಬರೀ ಗ್ರೂಪ್ ಡಿ ಓದಾತೇನೆ, ಇದು ಒಂದೇ ಸಾಕು, 2D ಒಂದೇ ಸಾಕು, ಸೊ ಅಷ್ಟು ಕವರ್ ಮಾಡ್ಕೊರಿ ಸಾಕು. ಅರ್ಥ ಆಯ್ತಾ? ಸೊ ಇದು ನಿಮಗೆ ಮ್ಯಾಥ್ಸ್. ಓಕೆ, ಮ್ಯಾಥಮೆಟಿಕ್ಸ್. ಓಕೆ, ಇದ್ರಾಗ ಇಷ್ಟನ್ನು ಕವರ್ ಮಾಡ್ಕೋಬೇಕು. ಇವಂತೂ ನೀವು ಕಂಪಲ್ಸರಿ ಮಾಡಲೇಬೇಕು. ಯಾವ ಕೊಟ್ಟಿದ್ದಿಲ್ಲ ಇವಂತೂ ಫಿಕ್ಸ್ ಅದಾವ, ಫಿಕ್ಸ್ ಮತ್ತು ಇಂಪಾರ್ಟೆಂಟ್ ಅದಾವ, ಬರೆದು ಇಟ್ಕೊಂಡ್ಬಿಡ್ರಿ. ಇಲ್ಲಿ PDFನ ಕೊಟ್ಟಿರ್ತೀನಿ, ಬೇಕಾದ್ರೆ ಪ್ರಿಂಟ್ ತೊಗೋದ್ರೆ ತೊಗೊಂಬಿಡ್ರಿ, ನೀವು ಯಾವಾಗ ಯಾವಾಗ ತೊಗೋತೀರಿ ಅವಾಗ. ಓಕೆ, ಸೊ ನೆಕ್ಸ್ಟ್ ಬರ್ತದೆ. ಸರಿ, ಇಲ್ಲಿ ಬರ್ರಿ, ಸಾಮಾನ್ಯ ಬುದ್ಧಿಮತ್ತೆ ಮತ್ತು ತಾರ್ಕಿಕತೆ ಅಂದರೆ ರೀಸನಿಂಗ್. ಓಕೆ, ಸೊ ಇದು ಒಂಥರ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನೋಡ್ರಿ, ಅನಾಲಜಿ ಕೊಟ್ಟರೆ ಸಾಲ್ವ್ ಮಾಡ್ತೀರಿ. ಸದ್ಯ ಒಂದು ಕ್ವಶನ್ ಕೊಟ್ಟಂದ್ರೆ ಇಮಿಡಿಯೇಟ್ ಸಾಲ್ವ್ ಮಾಡ್ತೀರಿ, ನನಗೆ ಗೊತ್ತೈತೆ. ಓಕೆ, ಆ್ಯಂಡ್ ಇನ್ನೊಂದು ಕೇಳಬೇಕು. ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ರಿ, ಎಲ್ಲರೂ ಕಮೆಂಟ್ ಮಾಡಿರಿ, ಸರ್ ನಾನು ಈ ಜೋನಿ ಅಪ್ಲೈ ಮಾಡಿದ್ದೀನಿ, ಇನ್ನೂ ನೀವು ಅಪ್ಲೈ ಮಾಡಿಲ್ಲ ಅಂದರೆ ಇನ್ನೂ ಟೈಮ್ ಐತೆ ಅಪ್ಲೈ ಮಾಡಿರಿ. ಸೊ ಯಾವ ಜೋನಿ ಅಪ್ಲೈ ಮಾಡಿದಿರಿ, ಇನ್ನು ಮುಂದೆ ಅಪ್ಲೈ ಮಾಡಿರಿ. ಸೊ ಯಾವ ಜೋನಿ ಅಪ್ಲೈ ಮಾಡ್ತೀರಿ, ಸೊ ಅದು ಕೂಡ ತಿಳಿಸ್ರಿ. ಓಕೆ, ಇಲ್ಲ ಸರ್ ಆಲ್ರೆಡಿ ಅಪ್ಲೈ ಮಾಡಿದ್ರೆ ನೀವು ಯಾವ ಜೋನಿ ಅಪ್ಲೈ ಮಾಡಿದಿರಿ, ಬೆಂಗಳೂರು ಅಂದರೆ ಸೊ ಬೆಂಗಳೂರು ಸರ್ ನಾನು ಬೆಂಗಳೂರಿಗೆ ಮಾಡೀನಿ ರೀ. ಓಕೆ, ಇಲ್ಲ ಸರ್ ನಾನು ಗೋರಖ್ಪುರಿ ಮಾಡೀನಿ ಸರ್, ಕೋಲ್ಕತ್ತಾ ಮಾಡೀನಿ ರೀ. ಸೊ ನಿಮ್ಗೆ ಯಾವ್ದು ಹೇಳ್ತೀರಿ ನೋಡೋಣ, ಎಷ್ಟು ಜನ ಎಲ್ಲೆಲ್ಲ ಅಪ್ಲೈ ಮಾಡಿದ್ರಿ ಅಂದರೆ. ಸರಿ, ಸಿಲೆಬಸ್ಸಿಗೆ ಬರ್ರಿ. ನೋಡಿರಿ, ಇವು ಅಂತೂ ಅದಾವೆ, ಇವೆಲ್ಲ ಫಿಕ್ಸ್ ಕೇಳ್ತಾರೆ. ಸೊ ಫಸ್ಟ್ ನಾನೇನಂತೀನಿ, ಇವು ಕವರ್ ಮಾಡ್ಕೊರಿ. ನೋಡ್ರಿ, ನೀವು ರೀಸನಿಂಗ್ ಹುಡುಕಾಡ್ತಾ ಹೋದ್ರೆ 100ಕ್ಕೂ ಹೆಚ್ಚು ಟಾಪಿಕ್ ಸಿಗ್ತಾವೆ ಎಲ್ಲ ಎಕ್ಸಾಮ್ಸ್ ಸೇರಿದ್ರೆ. ಓಕೆ, ಸೊ ಹಾಗಾಗಿ ಎಲ್ಲ 100ಕ್ಕೂ ಹೆಚ್ಚು ಪ್ರಾಕ್ಟೀಸ್ ಮಾಡ್ತೀರಾ ಇಲ್ಲ ಅಲ್ಲ, 100ಕ್ಕೂ ಹೆಚ್ಚು ಮಾಡ್ತೀರಾ ಇಲ್ಲ ತಾನೆ. ಸೊ ನಿಮ್ಗೆ ಏನು ಇಂಪಾರ್ಟೆಂಟ್ ಐತೋ ಅದನ್ನು ಮಾತ್ರ ಪ್ರಾಕ್ಟೀಸ್ ಮಾಡಿ ನಾ ಹೇಳ್ತೇನೆ. ಆದರೆ ಇವಂತೂ ಫಿಕ್ಸ್ ಅದಾವೆ, ಇವು ನೀವು ಮಾಡಲೇಬೇಕು. ಇವು ಮಾಡ್ಲಿಕ್ಕೆ ನೀವು ರೀಸನಿಂಗ್ ಸ್ಕೋರ್ ಮಾಡ್ಲಿಕ್ಕೆ ಇಂಪಾಸಿಬಲ್. ಸಾದೃಶ್ಯ, ವರ್ಗೀಕರಣ, ಸರಣಿ, ಕೋಡಿಂಗ್, ಡಿಕೋಡಿಂಗ್, ದಿಕ್ಕು ತಿಳಿವು ಅಂದರೆ ಡೈರೆಕ್ಷನ್ ಟೆಸ್ಟ್, ರಕ್ತ ಸಂಬಂಧ ಆ್ಯಂಡ್ when diagram. When diagram ಕಡಿಮೆ ಕೇಳ್ತಾರೆ, ಬಟ್ ಕೇಳಿದ್ರು when diagram ಕೇಳಿದ್ರು ಕೇಳಿದ್ರು ಇಲ್ಲಂತಲ್ಲ. ಓಕೆ, ಸೊ 100% ಕೇಳ್ತಾರೆ ಅಂತ ಹೇಳಲ್ಲ, ಈ ಟಾಪಿಕ್ ಎಕ್ಸ್ಟ್ರಾ ಬಂದಿತ್ತು, ಬಟ್ ಇರಲಿ, ಇದನ್ನು ಪ್ರಾಕ್ಟೀಸ್ ಮಾಡಿರಿ. ಸೊ ಕೇಳ್ತಾರೆ. ಸೊ ನೀವು ಬೇರೆ ಬೇರೆ ಆ್ಯಪ್ಗಳು ಮಾಕ್ ಏನಾದರೂ ಕೊಡ್ತಾ ಹೋದರೆ ಸೊ when diagram ಕೇಳ್ತಾರೆ, when diagram ಕೊಟ್ಟಿದ್ದಾರೆ. Okay, next sitting arrangement. So ಹಿಂಗೆ 6 ಮಂದಿ ಹಿಂಗೆ ಹಿಂಗೆ ಕೂತಿರ್ತಾರೆ. ಸೊ ಇವ್ರ ಬಾಜು ಇವ್ರು ಕೂತಿರ್ತಾರೆ, ಅವ್ರ ಬಾಜು ಇವ್ರು ಕೂತಿರ್ತಾರೆ, ಇವ್ರು ಬಿಟ್ಟು ಅವ್ರು ಯಾರು. ಓಕೆ, ಇಂಥವೆಲ್ಲ ಕೇಳ್ತಾರೆ. ಸೊ ಇದು ಕೂಡ ಗಮನದಲ್ಲಿ ಇಟ್ಕೋರಿ. ಸೊ ನೀವೇನಾದರೂ ಗ್ರೂಪ್ ಡಿ ಏನಾದರೂ ಮೊದಲು ಏನಾದರೂ ಒಂದ್ಸಲ ಬರ್ದಿದ್ರೆ, ಇಲ್ಲ ಲಾಸ್ಟ್ ಟೈಮ್ ಒಂದ್ಸಲ ಬರ್ದಿದ್ರೆ, ಸೊ ನಿಮ್ಗೆ ಗೊತ್ತಿರುತ್ತೆ ಇದೇನು what is sitting arrangement ಅಂತ ಹೇಳಿ. ಓಕೆ, ಸೊ ನೆಕ್ಸ್ಟ್ ಹೋಗೋಣ. ಸೈನ್ಸ್ ಹೇಳ್ತೀನಿ, GK ಅಂತ ಹೇಳಿದ್ದೀನಿ. ಓಕೆ, ಸೈನ್ಸ್ ಕಡೆ ಬರೋಣ. ಸೊ ಸೈನ್ಸ್ ಇರಲಾರ್ದೆ ಗ್ರೂಪ್ ಡಿ ಇಲ್ಲ, ಇದು ತಲೆಗೆ ಇಟ್ಕೊಂಡ್ಬಿಡ್ರಿ. ಓಕೆ, ಸೊ ಇಲ್ಲಿ ಬರುತ್ತೆ ನೋಡ್ರಿ ಸಾಮಾನ್ಯ ವಿಜ್ಞಾನ ಅಂದರೆ ಜನರಲ್ ಸೈನ್ಸ್. ನೋಡ್ರಿ, ನೀವೇನು 10th base ಇದೆ, 10th base ಇದಿಷ್ಟು ಕಂಪ್ಲೀಟ್ ಮಾಡ್ಕೊರಿ, 100% ಐತಿ, ಒಂದು ಕ್ವಶನ್ ನಿಮ್ಗೆ ಮಿಸ್ಟೇಕ್ ಆಗಲ್ಲ. 10th level ಏನೈತಲ್ಲ, ಸೊ 10th level ನಮ್ಮ ಸ್ಟೇಟ್ ಗೌರ್ಮೆಂಟದು ಟೆಕ್ಸ್ಟ್ ಬುಕ್ ಐತಲ್ಲ, ಸೊ ಅದನ್ನು ಕಂಪ್ಲೀಟಾಗಿ ಹೋದ್ರಿ ಒಂದು ಕ್ವಶನ್, ಒಂದು ಪ್ರಶ್ನೆ ನಿಮ್ಮದು ರಾಂಗ್ ಆಗಲ್ಲ. ಅರ್ಥ ಆಯ್ತಾ? ಸೊ ಅದ್ರ ಮೇಲೆ ನಿಮ್ಗೆ ಹೇಳ್ತೀನಿ ನೋಡ್ರಿ, ಭೌತಶಾಸ್ತ್ರ ಒಳಗೆ motion, force, work and energy, electricity. So ಇವೇನು ಇವು ಅದಲ್ಲ, 1 2 3 4 5, ಇವು 5 ಇರ್ಲಾರೆ ಭೌತಶಾಸ್ತ್ರ ಇಲ್ಲ. ಓಕೆ, ನೆಕ್ಸ್ಟ್ ರಸಾಯನಶಾಸ್ತ್ರ. ಸೊ ಅಟಮ್ಸ್, ಕೆಮಿಕಲ್, ಸೊ ಇದ್ರ ಬಗ್ಗೆ ಕೂಡ reactions and acids, bases. So ಇವೆರಡರಲ್ಲೂ ಆಯ್ಕೆ ಮಾಡಿದಂತಹ ಚಾಪ್ಟರ್ಸ್ ಅದಾವೆ. ಓಕೆ, ಇವೇನು ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್ ಒಳಗಡೆ, ಸೊ ಎರಡರಲ್ಲಿ ನೀವು ಆಯ್ಕೆ ಮಾಡಿದಂಥ ಚಾಪ್ಟರ್ಸ್ಗಳು ಅಂದರೆ ಲಿಮಿಟೆಡ್ ಚಾಪ್ಟರ್ಸ್ ಅದಾವೆ. ಬಟ್ ಬಯಾಲಜಿ ಒಳಗಡೆ, ಬಯೋ ಒಳಗಡೆ ಲಿಮಿಟೆಡ್ ಅಂದ್ರೇನು? ಸೊ ಒಂದು ಲೆವೆಲಿಗೆ ಐತೆ, ಬಟ್ ನೀವೆಲ್ಲನೂ ಕವರ್ ಮಾಡ್ಕೋಬೇಕು ಬಯಾಲಜಿ ಒಳಗೆ. ಸೊ ಬಯಾಲಜಿ ಒಳಗೆ ಎಲ್ಲವನ್ನ ನೀವು ಕವರ್ ಮಾಡ್ಕೊಳ್ಳೇಬೇಕು. ಓಕೆ ಸರ್, ಹೆಂಗೆ ಕವರ್ ಮಾಡಿದ್ರಿ, ಹೆಂಗೆ ಓದಿದ್ರಿ? ಓಕೆ, ಸೊ ನಿಮ್ಗೆ ಹೇಳ್ತೀನಿ ವೆರಿ ಸಿಂಪಲಾಗಿ ನಿಮಗೊಂದು ಸೊಲ್ಯೂಷನ್ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ಬರ್ರಿ. ಸೊ ಇಲ್ಲಿ ನೋಡಿರಿ, ನಾನು ನಿಮಗೆ ಹೆಂಗೆ ಮಾಡ್ತೀನಿ. Okay, what I will do for you. So ನಿಮಗೋಸ್ಕರ ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ, ಈ ಬಾರಿ 100% ಸೆಲೆಕ್ಷನ್ ಆಗಬೇಕು. ರೆಡಿ ಇದ್ದೀರಾ? ನೀವು ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ. ಸರ್ ಹೆಂಗೆ ಪ್ರಿಪ್ರೇಷನ್ ಮಾಡಿದ್ರಿ? ನಿಮ್ಮಲ್ಲಿರುವಂಥ ಏಕೈಕ ಒಂದೇ ಒಂದು ಪ್ರಶ್ನೆ, ಸರ್ ಹೆಂಗೆ ಪ್ರಿಪ್ರೇಷನ್ ಮಾಡಿದ್ರಿ? ಅಪ್ಲೈನ್ ಮಾಡಿದ್ದೀವಿ ರೀ, ಸೊ ಎಲ್ಲ ರೆಡಿ ಐತ್ರಿ, ಕನ್ನಡದಾಗಂತೂ ಎಕ್ಸಾಮ್ ಕೊಟ್ಟಾರ್ರಿ, ಸರ್ ಪ್ರಿಪ್ರೇಷನ್ ಮಾಡಿದ್ರಿ. ಸೊ ನಿಮಗೋಸ್ಕರನೇ ಒಂದು ಬ್ಯಾಚ್ ಕೂಡ ನಾನು ತಂದಿದ್ದೀನಿ. ಓಕೆ, ಇಲ್ಲಿ ನೋಡಿರಿ, ನೀವೇನಾದರೂ RRB Group D preparation ಮಾಡ್ತಾಯಿದ್ರೆ ಕನಸು ಬ್ಯಾಚನ್ನು ಲಾಂಚ್ ಮಾಡಿದ್ದೀವಿ. ಸೊ ಲಾಸ್ಟ್ ಟೈಮ್ ಕೂಡ ಲಾಂಚ್ ಮಾಡಿದ್ವಿ, ತುಂಬ ಜನ ಹುಡುಗರು ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಓಕೆ, ಸೊ ಅದು ಗ್ಯಾರಂಟಿ ಕೊಡ್ತೀನಿ. ಈ ಬಾರಿ ಕೂಡ ಸೊ 100% ರಿಸಲ್ಟ್ನ ಕೊಡ್ತೀನಿ ಈ ಒಂದು ಬ್ಯಾಚಿಂದ. ಈ ಒಂದು ಬ್ಯಾಚಿಂದ ನಾನು 100% ರಿಸಲ್ಟನ್ನು ಕೊಡಿಸ್ತೇನೆ ಹುಡುಗರ ಕಡೆ. ಸೊ ಇಲ್ಲಿ ನೋಡಿರಿ, ಕನಸು ಬ್ಯಾಚ್ ಅಂತ ಮಾಡಿದ್ದೀವಿ. ಸೊ ನೋಡಿರಿ, ಟೋಟಲ್ ನಿಮಗೆ 399 ರೂಪಾಯಿ ಐತಿ. ಎಷ್ಟೈತಿ? 399 ರೂಪಾಯಿ ಐತಿ. ಬಸ್ ಅಷ್ಟು ಕೊಡೋಕೆ ಹೋಗ್ಬೇಡ್ರಿ, ಕೇವಲ 299 ರೂಪಾಯಿ. ಸೊ ನಾವು ನೀವು ಕೊಡ್ತಾ ಇದ್ದೀವಿ, ನಿಮ್ಮ ಈ ಒಂದು ಬ್ಯಾಚಿಗೆ ಇಟ್ಟಿದ್ದೀವಿ. ನೋಡಿರಿ, ಇದ್ರಾಗ ಎಫೆಕ್ಟಿವ್ ಕಂಟೆಂಟ್ ಇರ್ತದೆ, ಎಕ್ಸಾಮ್ ರಿಲೇಟೆಡ್ ಇರ್ತದೆ, 100% ಇರ್ತೀನಿ. GK ಮತ್ತು ನಿಮ್ಗೆ ಹೇಳ್ತೀನಿ ಯಾವ್ಯಾವ ಸಿಲೆಬಸ್ ಅಂತ ನಿಮ್ಗೆ ಹೇಳ್ತೀನಿ, ಒಂದು ಸಲ ನೋಡ್ಕೊಂಬಿಡ್ರಿ. ಓಕೆ, ಸೊ ಟ್ಯಾಬಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ I can't. Okay, well ನಿಮಗೆ ಕರೆಕ್ಟ್ ಸರಿಯಾಗಿ ಕಾಣಿಸ್ತೈತೆ ಅನ್ಕೋತೀನಿ. ನೋಡಿರಿ, ಎಫೆಕ್ಟಿವ್ ಕಂಟೆಂಟ್ ಇರ್ತದೆ. ನೆಕ್ಸ್ಟ್ ರೆಕಾರ್ಡೆಡ್ ಕ್ಲಾಸ್ ಇರ್ತದೆ, ಲೈವ್ ಇರಂಗಿಲ್ಲ. ಓಕೆ, ನೀವು ರೆಕಾರ್ಡೆಡ್ ಇರ್ತವೆ 24x7, ನೀವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೋಡ್ಬೋದು ಕ್ಲಾಸ್ 24x7. ನೀವು ಎಲ್ಲಿ ಯಾವಾಗ ಬೇಕಾದ್ರೂ ಕೇಳ್ಬೋದು. ನೀವು ವರ್ಕ್ ಮಾಡ್ತಾ ಇದ್ರೆ ಅಥವಾ ಸ್ಕೂಲ್ ಕಾಲೇಜ್ ಹೋಗ್ತಾ ಇದ್ರೆ, ಸಾರಿ ಕಾಲೇಜ್ ಹೋಗ್ತಾ ಇದ್ರೆ, ಸೊ ಬಂದು ಕೂತ್ಕೊಂಡು ಕೇಳ್ಬೋದು. ಕ್ಲಾಸ್ ನೋಟ್ಸ್ PDF ಅಂತ ಕೊಟ್ಟೆ ಕೊಡ್ತೀನಿ. ಸೊ don't worry, ನೀವು ನೋಟ್ಸ್ ಮಾಡ್ಕೋಬೇಕಂತ ಅವಶ್ಯಕತೆ ಏನಿಲ್ಲ. ಸೊ ನಾನು ನಿಮಗೆ PDF ಅಂತ ಕೊಡ್ತೀನಿ. ಆ್ಯಂಡ್ ವೀಕ್ಲಿ ಕ್ವಿಜ್ ಕೂಡ ಇರ್ತದೆ. ಸೊ ನಾನು ಒಂದು ವಾರ ನಿಮಗೆ ಏನು ಹೇಳಿರ್ತೀನಿ, ಸೊ ಒಂದು ವಾರ ನಿಮಗೆ ಏನು ಕಂಟೆಂಟ್ ಹೇಳಿರ್ತೀನಿ, ಸೊ ಅದ್ರ ಮೇಲೆ ಕ್ವಿಜ್ ಇರ್ತದೆ. ಆ್ಯಂಡ್ ಮಾರನೇ ದಿನ ನಿಮಗೆ ಪ್ರಾಪರ್ ಆದಂತಹ ರ್ಯಾಂಕ್ ಲಿಸ್ಟ್ ಕೂಡ ಬಿಡ್ತೀನಿ. ಓಕೆ, ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ, ಎಷ್ಟು ವೀಕ್ ಇದೆ ರೀ. ಓಕೆ, ಸೊ ನಿಮ್ಮ ಹೆಸರು ಹೆಸರು ಏನು ಬಿಡಲ್ಲ, ನಿಮ್ಮ ಹೆಸರು ನಂಬರ್ ಏನು, ಬಟ್ ಜಸ್ಟ್ ನಿಮ್ಮ ಹೆಸರು ಇರ್ತದೆ. ನೀವು ಕ್ವಿಜ್ ಅಟೆಂಡ್ ಮಾಡಿ ಏನು ಹೆಸರು ಕೊಟ್ಟಿರ್ತಾರೆ ಆ ಒಂದು ಹೆಸರು ಇರ್ತದೆ. ಆ್ಯಂಡ್ ಕ್ವಿಜ್ ರಿಲೇಟೆಡ್ ಕೊಟ್ಟಿರ್ತೀವಿ. ಓಕೆ, ನೆಕ್ಸ್ಟ್ ಸರ್ ಯಾವ್ಯಾವ ಸಬ್ಜೆಕ್ಟ್ ಹೇಳ್ತೀರಿ 299 ರೂಪಾಯಿದಾಗ? ನೋಡಿರಿ, ನಾನು ಆಫ್ಲೈನ್ ಒಳಗಡೆ ಸೊ GK teach ಮಾಡಿದ್ದೀನಿ. GK 144 ಜನ ಇದ್ದರು. ಸೊ ಅದ್ರಾಗ 137 ಜನ ಎಕ್ಸಾಮನ್ನು ಕ್ರ್ಯಾಕ್ ಮಾಡಿದ್ದಾರೆ. ಸೊ ಅದರ GK ಕೂಡ ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಸೊ ಆ ಒಂದು ಬೇಸ್ ಮೇಲೆ ಅದೇ ರೀತಿ ಕಂಟೆಂಟ್, ಅದೇ ರೀತಿ ಬೆನಿಫಿಟ್ ಆದಂಥ ಒಂದು ಕಂಟೆಂಟನ್ನು ನಿಮ್ಮ ಮುಂದೆ ಹೇಳ್ತೀನಿ. ಸೊ GK general knowledge ಮತ್ತು ಕರೆಂಟ್ ಅಫೇರ್ಸ್ ಹೇಳ್ತೀನಿ. ಇವಾಗ ಕೆಲವರು ಅಂತಾರೆ, ಸರ್ GK ನಮಗೆ ಲಾಸ್ಟ್ ಟೈಮ್ ಒಂದು ಕೇಳಿಲ್ರಿ ಸರ್, GK ಯಾಕೆ ಹೇಳ್ತೀರಿ ಅಂತ ಕೇಳ್ಬೋದು. ಸ್ನೇಹಿತರು ನೋಡಿರಿ, ಸಿಲೆಬಸ್ ಒಳಗಂತೂ ಕೊಟ್ಟಿದ್ದಾರೆ. Okay, we have to read, ನಾವು ಅದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಈಗ ನಾಳೆ ನೆಕ್ಸ್ಟ್ ಈ ಏನು ನೆಕ್ಸ್ಟ್ ಗ್ರೂಪ್ ಡಿ ಬರ್ತದಲ್ಲ, ಸೊ ಗ್ರೂಪ್ ಡಿ ಬಂದಾಗ ಏನಾದರೂ ಮಿನಿಮಮ್ ಒಂದು 10 GK ಕೊಟ್ಟು ಉಳ್ಕಿದ 10 ಕರೆಂಟ್ ಅಫೇರ್ಸ್ ಕೊಟ್ಟರೆ ಅವಾಗ ಹೆಂಗೆ ಮಾಡ್ತಾರೆ?
ಸೊ ಪ್ರಿಪ್ರೇಷನ್ ಮಾಡೋದು ಮಾಡ್ತೀರಿ. ನನ್ನ ಸಜೆಷನ್ ಅಂದ್ರೆ 100% ಎಫೆಕ್ಟ್ ಹಾಕ್ರಿ, 100% ಎಫೆಕ್ಟಿವ್ ಪ್ರಿಪ್ರೇಷನ್ ಮಾಡಿರಿ. ಸೊ GK ಓದಿದ್ರೆ ನಮಗೇನು ಲಾಸ್ ಆಗಲ್ಲ, ಬೇರೆ ಎಕ್ಸಾಮ್ಸನ್ನು ಬರೀಬೋದು. CHSL, MTS, NTPC. NTPC ಅಂದ್ರೆ 40 ಕ್ವಶನ್ GKನೇ ಕೇಳ್ತಾರೆ. ಸೊ ಆ ಒಂದು 40ರೊಳಗೆ 2 ಕ್ವಶನ್ ಮಾತ್ರ ಕರೆಂಟ್ ಅಫೇರ್ಸ್ ಬರ್ತವೆ, 2ರಿಂದ 3. ಓಕೆ, ಸೊ ಹಾಗಾಗಿ GK ಮತ್ತು ಕರೆಂಟ್ ಅಫೇರ್ಸ್ ನಾನು ಜಾಸ್ತಿ ಫೋಕಸ್ ಮಾಡ್ತೀನಿ, ನನಗೆ ಗೊತ್ತೈತೆ. ಓಕೆ, ನನಗೆ ಗೊತ್ತೈತೆ, ನೀವು ಹೇಳ್ಬೋದು ಸರ್ ಕರೆಂಟ್ ಅಫೇರ್ಸ್ ಜಾಸ್ತಿ. ಸೊ ಹಾಗಾಗಿ ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀನಿ. ಅದು ನಿಮ್ಮದು railway exam related. Okay, railway ಎಕ್ಸಾಮ್ಸ್ಗೆ related ಆದಂಥ ಕರೆಂಟ್ ಅಫೇರ್ಸ್ ನಮಗೆ ಹೇಳ್ತೀನಿ. ಸೊ ಈ ಬಾರಿ 2026 ರಿಕ್ರೂಟ್ಮೆಂಟ್ ಏನು, ಸೊ ಅದರ ನಿಮ್ಗೆ ಕೂಡ ಆಗಲಿ ಅಂತ ಸೊ ಇದು ಗ್ರೂಪ್ ಡಿ ಬ್ಯಾಚ್ ತಂದಿದ್ದೀನಿ. ಬ್ಯಾಚ್ ಸ್ಟಾರ್ಟ್ ಆಗೋದು 1ನೇ ತಾರೀಕು ಸ್ಟಾರ್ಟ್ ಆಗ್ತದೆ ರೀ. 1ನೇ ತಾರೀಕು ಮಾರ್ಚಿಗೆ ಸ್ಟಾರ್ಟ್ ಆಗ್ತದೆ. ಸೊ 1ನೇ ತಾರೀಕು ಮಾರ್ಚ್ ಅಂದರೆ ಇವತ್ತು ಮತ್ತು ನಾಳೆ 2 ದಿನ ಮಾತ್ರ 299 ರೂಪಾಯಿ ಬರ್ತದೆ. ಸೊ ನಾಡಿದ್ದು 399 ರೂಪಾಯಿ ಆಗ್ತದೆ. ಎಷ್ಟು? 399 ಆಗ್ತದೆ. ಸೊ ಈಗಲೇ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು. 9480535490 ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿರಿ. ದಯವಿಟ್ಟು ಯಾರು ಕೂಡ ಕಾಲ್ ಮಾಡೋಕೆ ಹೋಗಬೇಡ್ರಿ. ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿರಿ, ಒಂದು ಸಲ ಸ್ಕ್ರೀನ್ಶಾಟ್ ತೊಗೋರಿ. ಸೊ ಈ ನಂಬರ್ ನಿಮ್ಗೆ ಕ್ಲಿಯರಾಗಿ ಕಾಣತೈತಿ, ತೊಗೊಂಡು ನೀವು ಬ್ಯಾಚಿಗೆ ಜಾಯ್ನ್ ಆಗ್ಬೋದು. ಸೊ ನಿಮ್ಗೆ I hope ಕ್ಲಿಯರಾಗಿ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನೋಡಿರಿ, ಇದೇನು 299 ಏನಿಲ್ಲ. ಸೊ ಕೇವಲ ನಾನು 20 ಮಂದಿ ತೊಗೋತೀನಿ. ಅದಾದ ನಂತರ ಎಷ್ಟು ಜನ ಜಾಯ್ನ್ ಆಗ್ತಾರೆ ಆಗಲಿ. ಸೊ 399 ಮಾಡ್ತೀನಿ. ಓಕೆ, ಸೊ ಈಗ ಜಾಯ್ನ್ ಆಗ್ತಾರೆ ಆಗ್ಬೋದು. ಸರ್ ನಮ್ಗೆ ಬ್ಯಾಚ್ ಬ್ಯಾಡ್ರಿ ಸರ್, ನಮ್ಗೆ ಬರೀ ಬುಕ್ ಕೊಡ್ರಿ ಸರ್, ನಾನು ಕ್ಲಾಸೆಲ್ಲ ಕೇಳಿದ್ದೀನಿ, ಬುಕ್ಸ್ ನಂಗೆ ನೋಟ್ಸ್ ಬೇಕು, ಕಂಟೆಂಟ್ ಬೇಕಾಯ್ತು ಅಂತಂದರೆ, ಸೊ ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ಓಕೆ, ಇಲ್ಲಿ ನೋಡಿರಿ, ನಾವು ನಿನ್ನೆ ಮ್ಯಾಥ್ಸ್ ಕೂಡ ಲಾಂಚ್ ಮಾಡಿದ್ದೀವಿ. ಸ್ನೇಹಿತರು ಹೇಳ್ತೀನಿ, ವಿತ್ ಡೀಟೇಲ್ ಸೊಲ್ಯೂಷನ್ ಐತಿ. ವಿತ್ ಏನೈತಿ ಡೀಟೇಲ್ ಸೊಲ್ಯೂಷನ್ ಕೊಟ್ಟಿದ್ದೀವಿ ಮ್ಯಾಥ್ಸ್ ಒಳಗಡೆ. ಈ ಬಾರಿ ಇದು ಕ್ರಾಂತಿ, ಇದು ಸೌಂಡ್ ಮಾಡ್ತಾ ನನಗೆ ಗೊತ್ತಿತ್ತು. ಇವಾಗ ನಾವು ಬಿಟ್ಟಿದ್ದೇವಲ್ಲ, ಇದನ್ನ ನೋಡಿ ಕಾಪಿ ಮಾಡಿ ಎಷ್ಟೋ ಜನ ಇದನ್ನು ತೊಗೋತಾರೆ, ನನಗೆ ಗೊತ್ತಿತ್ತು. ಓಕೆ, ಇರಲಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ನಾವು ಏನೋ ಪ್ರೌಡ್ ಫೀಲ್ ಐತಿ, ನಮ್ಮ ಹುಡುಗರು ಒಳ್ಳೆ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಅಂತ ಸಾಕು. ನೋಡಿರಿ, RRB group ಡಿದ GK 700ಕ್ಕೆ ಹೆಚ್ಚು ಪ್ರಶ್ನೆ ಇರ್ತವೆ. GK ಎಷ್ಟು ಇರ್ತವೆ? 700 ಪ್ರಶ್ನೆಗಳು ಇರ್ತವೆ. ಸೈನ್ಸ್ ಕೂಡ 700ಕ್ಕೆ ಹೆಚ್ಚು ಪ್ರಶ್ನೆಗಳು ಇರ್ತವೆ. ಇದು 10 ಪ್ರಾಕ್ಟೀಸ್ ಸೆಟ್ ಇರ್ತವೆ. ಓಕೆ, ಸೊ GK, science ಮತ್ತು ಮ್ಯಾಥ್ಸು ಮೂರಕ್ಕೆ ನೀವು ಸೇರಿ ತೊಗೋಬೋದು. ಟೋಟಲ್ PDF ನೋಡ್ತವೆ. ಓಕೆ, PDF ಇರ್ತಾವೆ. ಸೊ ಇದು ಕ್ಲಿಯರಾಗಿ ಇಟ್ಕೋರಿ, ಬುಕ್ಸ್ ಎಲ್ಲ PDF notes ಇರ್ತಾವೆ. ಕನ್ನಡ ಇರ್ತದೆ, ಕನ್ನಡದಲ್ಲಿ ಇರ್ತದೆ, ಕನ್ನಡಿಗರಿಗೆ ವಿಶೇಷವಾಗಿ ಮಾಡಿರುವಂಥದ್ದು. ಸ್ನೇಹಿತರು ಹೇಳ್ತೀನಿ, ಈ ಮ್ಯಾಥ್ಸ್ ಬುಕ್ ಮಾಡೋಕೆ ನಾವು ಮಿನಿಮಮ್ 30 ಡೇಸ್ ತೊಗೊಂಡಿವಿ, ಒಂದು ಮಂತ್ ತೊಗೊಂಡಿವಿ. ಓಕೆ, 10 ಪ್ರಾಕ್ಟೀಸ್ ಸೆಟ್ ಮಾಡೋಕೆ. ಸೊ ಹಂಗೆ ಕಂಟೆಂಟ್ ಐತಿ. ಟೋಟಲ್ ನಿಮಗೆ ಡಿಸ್ಕೌಂಟ್ ಆಗಿ 279 ರೂಪಾಯಿ ಸಿಗ್ತದೆ. ನೀವು ತೊಗೊಂಡು ಪ್ರಿಪ್ರೇಷನ್ ಮಾಡ್ಬೋದು. ಆ್ಯಂಡ್ ಸೊ ಸ್ಕ್ರೀನ್ ನಂಬರ್ ಕಾಣುತ್ತೆ, ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಬುಕ್ ತೊಗೋರಿ ಅಥವಾ ಈ ಒಂದು ಬ್ಯಾಚ್ ತೊಗೊಂಡ್ರೆ ಎರಡು ಸೇಮ್ ಐತಿ, ಸೇಮ್ ನಂಬರ್ ಐತಿ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಸೊ ಅಥವಾ ನಿಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ದಾಗ ನಾನು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿರಿ. ಸೊ ನಿಮಗೆ ಅಲ್ಲಿ ಸಿಗ್ತದೆ. ಸೊ ಎಲ್ಲ ಲಿಂಕ್ಸ್ ಎಲ್ಲ ಸಿಗ್ತವೆ. ಆ್ಯಂಡ್ ಗ್ರೂಪ್ ಒಳಗಡೆ ಅಡ್ಮಿನ್ ಅವ್ರಿಗೆ ಮೆಸೇಜ್ ಮಾಡ್ಬೇಕು ಕೇಳ್ಬೋದು, ಸರ್ ನೋಟ್ಸ್ ಬಗ್ಗೆ ಅಥವಾ ಇವೇನು ಬ್ಯಾಚ್ ಐತಲ್ಲ ಬ್ಯಾಚ್ ಬಗ್ಗೆ ಕೂಡ ನೀವು ಕೇಳ್ಬೋದು. ಸೊ ನನ್ನ ಸಜೆಷನ್ ಅಂದರೆ ಬುಕ್ಸ್ಗಿಂತ ಜಾಸ್ತಿ ಬ್ಯಾಚಿಗೆ ಜಾಯ್ನ್ ಆಗಿದ್ರೆ, ಯಾಕಂದ್ರೆ 100% ನಿಮ್ಗೆ ಎಫೆಕ್ಟಿವ್ ಆದಂಥ ಕಂಟೆಂಟ್ ಈ ಬಾರಿ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ಓಕೆ, ಸೊ ನೋಡಿರಿ ಹೆಂಗೆ ರೆಡಿ ಮಾಡಿದ್ದೀವಿ. ನನ್ನ ಮುಖದ ಮೇಲೆ ಈ ಕ್ಯಾಮ್ರಾ ಇಡ್ತೀನಿ ನೋಡಿರಿ. ಓಕೆ, ಸೊ ಇಲ್ಲಿ ನೋಡಿರಿ ಹೆಂಗೆ ಕಂಟೆಂಟ್ ರೆಡಿ ಮಾಡಿದ್ದೀವಿ ಅಂದರೆ, ಸೊ ಒಳ್ಳೆ ಕಂಟೆಂಟ್ ಐತಿ. ಸೊ ನಿಮ್ಮದು ಒಂದೊಂದು ರೂಪಾಯಿನೂ ಲಾಸ್ ಆಗಲ್ಲ. ಸೊ ಆ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ. ಓಕೆ, ಸೊ ಇದು ತೊಗೊಂಡು ಪ್ರಿಪರೇಷನ್ ಮಾಡೋದು. Syllabus ಏನೈತಿ ಇದು ಕಂಪ್ಲೀಟ್ PDF ನಮ್ಮ ಟೆಲಿಗ್ರಾಮ್ದಾಗ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ ತೊಗೋಬೋದು. ಓಕೆ, ಸೊ ಎಲ್ಲರೂ ಕೂಡ ಆಲ್ the best. Subscribe ಮಾಡಿ, ನಮಗೂ ಕೂಡ ಖುಷಿ ಆಗ್ತದೆ. ಸೊ ಮತ್ತೆ ಮುಂದೆ ವಿಡಿಯೋ ಸಿಗೋಣ. ಎಲ್ಲರೂ ಟೇಕ್ ಕೇರ್, ಬಾಯ್. ಜೈ ಹಿಂದ್, ಜೈ ಭಾರತ್.